ಅಯ್ಯೋ ಬಂಧುಗಳೇ, ಸೊ ಏನು ಈ ಒಂದು ಬಂಡೀಪುರ ಅರಣ್ಯ ಪ್ರದೇಶದಿಂದ ಚಿರತೆಗಳು ಬಂದಿರ್ತವೆ ಸರ್ ಇಲ್ಲಿ. ನೋಡಿ ಹೆಂಗಿದೆ, ಹಾಂ ಬ್ಯೂಟಿಫುಲ್ ಆಗಿದೆ ವ್ಯೂ, ವೆರಿ ನೈಸ್. ಈ ಬಂಡೆಗಳ ಮೇಲೆಲ್ಲ ಚಿರತೆಗಳು ಕೂತಿರ್ತಂತೆ ಗುರುವೇ. ಹ್ಞೂ ಎಂಥ ಡೈಲಾಗ್ ಹೊಡೆದ್ಬಿಟ್ರು ಈಗ. ಏನು ಪ್ರಾಣಿಗಳು ಇಲ್ಲಿ ಅರಣ್ಯ ಪ್ರದೇಶ ಪಕ್ಕದಲ್ಲೇ ಇರೋದ್ರಿಂದ ಏನು ಈ ಸಿಟಿ ವಲಯಗಳಿಗೆ ಚಿರತೆಗಳ ಆಗಮನವಾಗುತ್ತೆ ಅಂತ ಇದ್ದಾರೆ. ಎಷ್ಟು ಚೆನ್ನಾಗದ ನೋಡ್ರಿ. ದಯವಿಟ್ಟು ಒಂದು ಲೈಕ್ ಕೊಡ್ರಪ್ಪ. ಇದುವೇ ರಾಮನ ಗುಡ್ಡ, ಗುಂಡ್ಲುಪೇಟೆಯಲ್ಲಿ ಇರ್ತಕ್ಕಂಥ ರಾಮನ ಗುಡ್ಡ. ಗುಂಡ್ಲುಪೇಟೆ ಸಿಟಿಯಿಂದ ಸೊ ಬಲಗಡೆ ಕೇರಳಕ್ಕೆ ಹೋಗ್ತಕ್ಕಂಥ ರಸ್ತೆನ ಅನುಸರಿಸಿ ಆಗಮಿಸ್ತಾರೆ ನಮಗೆ ಈ ಗುಡ್ಡದ ಒಂದು ವೀಕ್ಷಣೆ ಸಿಗುತ್ತೆ. ತುಂಬ ತುಂಬ ಆಹೋ, ಏನು ಗುರು ಇದು, ಈ ರಾಮನ ಗುಡ್ಡನ ಎಲ್ಲ ಪೀಸ್ ಪೀಸ್ ಮಾಡಾಕ್ಬಿಟ್ರಲ್ಲ. ಏನು ಗ್ರಾನೈಟು ಕಲ್ಲು ಅದು ಇದು ಅಂದ್ಕೊಂಡು, ಅಯ್ಯಯ್ಯೋ ಛೇ, ಹೊಟ್ಟೆ ಉರಿತದೆ ಗುರು. ಹಾಂ, ಎಲ್ಲಿ ಹೋಗ್ತಾ ಇದ್ರಿ?
ಇದೆ ಇದೆ ಇದೆ.
ಏನಿದೆ ಇಲ್ಲಿ?
ಚೆನ್ನಾಗಿದೆ, ಪ್ಲೇಸ್ ಇದೆ, ಒಳ್ಳೆ ಪ್ಲೇಸು.
ಅದು ನೀವು ಒಂಥರ ನೀರನ್ನ
ಫೈನು.
ಏ ಚಿರತೆ ಗಿರ್ತೆ ಇದ್ದು ಬನ್ನಿ.
ಇಲ್ಲ ಬಿಡಿ, ನೀವೇನು ಬಿಡಿ, ಬನ್ನಿ, ಎದಕ್ಕೆ ಬಿಡಿ, ಬನ್ನಿ.
ಬಾ.
ಹಾಂ, ಚಿರತೆ ಅಂದ್ಬಿಟ್ಟು ನೀವೇ ಅಂದ್ಬಿಟ್ರಲ್ಲ, ನಾವ್ಯಾಕೆ ಎದುರು ಕಳ್ತಿದ್ದೋ, ಎದುರತ್ರನಿಲ್ಲ.
ಹುಲಿ ಇಲ್ಲ, ಚಿರತೆಗಳವ ಎರಡು ಬಂದು
ನೋಡಿ ಏನು ಬ್ಯೂಟಿಫುಲ್ ಆಗಿದೆ ವ್ಯೂ. ಹಾಂ, ವೆರಿ ನೈಸ್, ವೆರಿ ನೈಸ್, ತುಂಬ ಚೆನ್ನಾಗಿದೆ. ಸೊ ಇವತ್ತು ಈ ಒಂದು ರಾಮನ ಗುಡ್ಡಕ್ಕೆ ಆಗಮಿಸಿದ್ದೀವಿ. ಈ ಒಂದು ಸ್ಥಳದ ಒಂದು ವಿಡಿಯೋ ವೀಕ್ಷಣೆ. ಅದೇನೋ ಸೌಂಡ್ ಆಯ್ತದ, ಗೊರ್ರ ಅಂತ ಸೌಂಡ್ ಆಯ್ತಾ? ಏನಿಲ್ವಾ? ಏನಪ್ಪ ಇವನಿಗೆ ಈ ಪಾಟಿ ಹೆದರಿಕೆ ಅನ್ಕೊಂಬೇಡಿ. ಸೊ ಈಗ ನಾವು ಚಿರತೆ ಚಿರತೆ ಜೊತೆ ಫೈಟ್ ಮಾಡೋಷ್ಟು ಶಕ್ತಿಯನ್ನು ಹೊಂದಿಲ್ಲ, ಅದಕ್ಕೋಸ್ಕರ ನಮ್ಮ ಪ್ರಿಪೇರೆನ್ಸ್. ವಾವ್, ಏನ್ರಿ ಇದು, ಇಲ್ಲೆಲ್ಲ ಕುರುಹುಗಳು ಸಖತ್ತಾಗಿದೆ ಬ್ರದರು. ಹಾಂ, ತುಂಬ ಚೆನ್ನಾಗಿದೆ. ಇಲ್ಲಿಗೆ ನೋಡಿ, ಇಲ್ಲೆಲ್ಲ ಕಚಡಗಳು ನೋಡಿ, ಇಲ್ಲೆಲ್ಲ ಬಾಟ್ಲೆಲ್ಲ ಹೊಡೆದಾಕಿದ್ದಾರೆ. ಇದೇ ಬೇಜಾರು, ಈ ಕೆಲಸಗಳಾಗಬಾರ್ದು. ಪ್ರವಾಸಿಗರೆಲ್ಲ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ತಾವು ಭೇಟಿ ನೀಡ್ತಕ್ಕಂಥ ಪ್ರವಾಸಿ ತಾಣಗಳಲ್ಲಿ ಈ ಮದ್ಯ ಸೇವನೆ ಮಾಡಿ ಬಾಟಲಿಗಳನ್ನು ಬಿಸಾಡಬೇಡಿ.
ಎಲ್ಲ ಆವಾಗ ಅವಾಗ ಬರ್ತಾರೆ ಸರ್.
ಅದೇ
ನಾವು ಮಾಡೋದು ಅದು ಹ್ಞೂ ಅದೇ ಅದೇ ಇದೇ ಮಾಡೋದು ನಾವು ಹಾಂ.
ಇಲ್ಲ ಇಲ್ಲ ಸಾಕು, ಬನ್ನಿ ಇಲ್ಲೇ ಸಾಕಷ್ಟು ದೂರ ಬೇಡ.
ಸಾಕ ನೋಡಿ, ಇದ್ರೊಳಗಡೆ ನಾವು ಒಂದು ಸಾಂಗ್ಸ್ ಮಾಡೋದು ಕೆಳಗಡೆ.
ಒಳಗಡೆ
ಹ್ಞೂ, ಇದು ಇವ್ರು ಹೇಳೋದು ಸರಿ.
ಓಕೆ, ಇಲ್ಲೇ ಸಾಕು, ಇಲ್ಲೇ ಸಾಕು.
ನೀರಲ್ಲಿ ನೀರ್ ಜಾಗ ಅಲ್ಲಿ ಅಕಸ್ಮಾತ್ ನೀರ್ ಗೀರು ಕುಡಿಯಕ್ಕೆ ಬಂದ್ಬಿಟ್ಟದ ಬೇರೆ.
ಸೂಪರಾಗಿದೆ, ಸೂಪರಾಗಿದೆ ಬಿಡಿ. ಅದೇ ಅದು ಯಾವ ಗ್ರಾಚಾರವ
ಹಾಂ, ಗ್ರಾಚಾರ ಬೇಡ. ಇವ್ರು ಹೇಳೋದು ಸರಿ. ಹೌದು, ಇನ್ನೊಂದು ನಾಲ್ಕು ಐದು ಜನ ಜಾಸ್ತಿ ಮಾತು ಕೇಳಿದಾಗ ಬರಲ್ಲ.
ಏನಾರ ಆಗ್ಲಿ ಅಣ್ಣ, ಯಾಕ ಸುಮ್ಮನೆ ಇದು ಕಾಡು ಪಕ್ಕದಲ್ಲದಲ್ಲ, ಅದಕ್ಕೆ ಬರೋದಾ?
ಇಲ್ಲ ಇಲ್ಲ, ಇಲ್ಲಿ ಬಂದು ಸೇರ್ಕೊಂಬಿಟ್ಟದ ಅಷ್ಟೇ. ಕಾಡಿಂದ ಬಂದು ಸೇರ್ಕೊಂಬಿಟ್ಟದ.
ಇಲ್ಲೇ ಇರ್ತಾಗಾರ
ಹಾಂ, ಬಂದು ಎಲ್ಲ ಸೇರ್ಕೊಂಬಿಟ್ಟ ಅಷ್ಟೇ.
ಶ
ಅಂದ್ರೆ ಇನ್ನು ಇಲ್ಲಿ ಯಾಕೆ ಊರ ಹತ್ರ ಹತ್ರಕ್ಕೆ ಬರ್ತಾವ ಪಕ್ಕ ಜಮೀನುಗಳಗ ಚಿರತೆ.
ಚಿರತೆಗಳು.
ಹ್ಞೂ, ಈ ಎಷ್ಟೋ ಎಷ್ಟೋ ಚಿರತೆ ಹಿಡ್ದವ್ರ.
ಅಯ್ಯೋ ಶಿವ, ಹಿಡಿದು ಇದ್ದಾರಾ?
ಹ್ಞೂ, ಹಿಡ್ದವ್ ಹಿಡ್ದವ್ರ. ಪರಿಸ್ಥಿತಿ ಬಂತು.
ಕರಡಿಗಳ ಕರಡಿ.
ಕರಡಿ ಗಿರಡಿ ಏನಿಲ್ಲ. ಕರಡಿ ಏನಿಲ್ಲ ಸರ್.
ಹಾಂ ನೋಡಿ, ಒಂದು ಬ್ಯೂಟಿಫುಲ್ ವ್ಯೂವನ್ನು ಈ ವಿಡಿಯೋ ಮೂಲಕ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ಇದುವೇ ರಾಮನಗುಡ್ಡ ಪಕ್ಕದಲ್ಲಿರ್ತಕ್ಕಂಥ ಒಂದು ಸುಂದರವಾದ ತಾಣ. ಸೊ ಇಲ್ಲೆಲ್ಲ ಚಿರತೆಗಳ ಹಾವಳಿ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸೊ ನಾವು ಒಳಗಡೆ ಎಲ್ಲ ಹೋಗೋಕ್ಕೆ ಹೋಗಲ್ಲ. ಸೊ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ತೋರ್ಪಡಿಸಿದ್ದೀನಿ. ಗುಂಡ್ಲುಪೇಟೆಗೆ ಬನ್ನಿ. ಗುಂಡ್ಲುಪೇಟೆ ಸಿಟಿಯಿಂದ ಏನು ಕೇರಳಕ್ಕೆ ಹೋಗೋ ರಸ್ತೆ ಅಲ್ವಾ ಬ್ರದರ್ ಅದು? ಕೇರಳಕ್ಕೆ ಹೋಗ್ತಕ್ಕಂಥ ರಸ್ತೆಯನ್ನು ಅನುಸರಿಸಿ ಈ ಒಂದು ರಾಮನಗುಡ್ಡಕ್ಕೆ ಆಗಮಿಸಿ.